ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1, ಅಯೋಧ್ಯ ಯಾವ ರಾಜ್ಯದಲ್ಲಿ ಇದೆ? ಆಪ್ಷನ್ 1 ಉತ್ತರ ಪ್ರದೇಶ್, ಆಪ್ಷನ್ 2 ಮಧ್ಯಪ್ರದೇಶ್, ಆಪ್ಷನ್ 3 ಉತ್ತರಾಖಂಡ್, ಆಪ್ಷನ್ 4 ಬಿಹಾರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಉತ್ತರ ಪ್ರದೇಶ್. ಪ್ರಶ್ನೆ ಸಂಖ್ಯೆ 2, ಅಯೋಧ್ಯೆ ರಾಮಮಂದಿರದ ಭೂಮಿ ಪೂಜೆ ಮತ್ತು ಶಂಕುಸ್ಥಾಪನಾ ಸಮಾರಂಭವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಯಾವಾಗ ಮಾಡಿದರು? Option 1, 1 ಆಗಸ್ಟ್ 2020, ಆಪ್ಷನ್ 2, 9 August 2020, option 3, 5 August 2020, option 4, 4 August 2020. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, 5 ಆಗಸ್ಟ್ 2020. ಪ್ರಶ್ನೆ ಸಂಖ್ಯೆ 3, ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಯಾವ ದಿನಾಂಕದಂದು ಮಾಡಲಾಯಿತು? ಆಪ್ಷನ್ 1, 22 ಜನವರಿ 2024, ಆಪ್ಷನ್ 2, 24 ಜನವರಿ 2024, ಆಪ್ಷನ್ 3, 23 ಜನವರಿ 2024, ಆಪ್ಷನ್ 4, 26 ಜನವರಿ 2024. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, 22 ಜನವರಿ 2024. ಪ್ರಶ್ನೆ ಸಂಖ್ಯೆ 4, ಶ್ರೀರಾಮನ ಮಂದಿರ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ 1 ಗಂಗಾ ನದಿ, ಆಪ್ಷನ್ 2 ಯಮುನಾ ನದಿ, ಆಪ್ಷನ್ 3 ಸರಯೂ ನದಿ, ಆಪ್ಷನ್ 4 ನರ್ಮದಾ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಸರಯೂ ನದಿ. ಪ್ರಶ್ನೆ ಸಂಖ್ಯೆ 5, ರಾಮ ಮಂದಿರದ ಮುಖ್ಯ ವಾಸ್ತುಶಿಲ್ಪಿಯ ಹೆಸರು ಏನು? ಆಪ್ಷನ್ 1 ನರೇಂದ್ರ ಜೋಶಿ, ಆಪ್ಷನ್ 2 ಚಂದ್ರಕಾಂತ್ ಸೋಂಪೂರ್, ಆಪ್ಷನ್ 3 ರಾಮ್ವಿ ಸುತಾರ್, ಆಪ್ಷನ್ 4 ರಾಮ್ ಸೋಂಪೂರ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಚಂದ್ರಕಾಂತ್ ಸೋಂಪೂರ್. ಪ್ರಶ್ನೆ ಸಂಖ್ಯೆ 6, ರಾಮಲಲ್ಲಾ ಮೂರ್ತಿಯನ್ನು ಕೆತ್ತಿದವರು ಯಾರು? ಆಪ್ಷನ್ 1 ಅರುಣ್ ಯೋಗಿರಾಜ್, ಆಪ್ಷನ್ 2 ಗಣೇಶ್ ಭಟ್, ಆಪ್ಷನ್ 3 ಚಂದ್ರಕಾಂತ್ ಸೋಂಪೂರ್, ಆಪ್ಷನ್ 4 ಸತ್ಯನಾರಾಯಣ್ ಪಾಂಡೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಅರುಣ್ ಯೋಗಿರಾಜ್. ಪ್ರಶ್ನೆ ಸಂಖ್ಯೆ 7, ರಾಮ ಮಂದಿರದ ಎತ್ತರ ಎಷ್ಟು? ಆಪ್ಷನ್ 1 150 ಅಡಿ, ಆಪ್ಷನ್ 2 161 ಅಡಿ, ಆಪ್ಷನ್ 3 171 ಅಡಿ, ಆಪ್ಷನ್ 4 162 ಅಡಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, 161 ಅಡಿ. ಪ್ರಶ್ನೆ ಸಂಖ್ಯೆ 8. ಅಯೋಧ್ಯ ಮಂದಿರದಲ್ಲಿ ಎಷ್ಟು ಮಂಟಪಗಳಿವೆ? ಆಪ್ಷನ್ 1, ಐದು ಮಂಟಪಗಳಿವೆ. ಆಪ್ಷನ್ 2, ಆರು ಮಂಟಪಗಳಿವೆ. ಆಪ್ಷನ್ 3, ಮೂರು ಮಂಟಪಗಳಿವೆ. ಆಪ್ಷನ್ 4, ನಾಲ್ಕು ಮಂಟಪಗಳಿವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಐದು ಮಂಟಪಗಳಿವೆ. ಪ್ರಶ್ನೆ ಸಂಖ್ಯೆ 9. ರಾಮಮಂದಿರವನ್ನು ನಿರ್ಮಿಸಿದ ಟ್ರಸ್ಟ್ ಅಥವಾ ಸಮುದಾಯದ ಹೆಸರು ಏನು? ಆಪ್ಷನ್ 1, ಉತ್ತರ ಪ್ರದೇಶ ಸರ್ಕಾರ. ಆಪ್ಷನ್ 2, ಕೇಂದ್ರ ಸರ್ಕಾರ. ಆಪ್ಷನ್ 3, ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ. ಆಪ್ಷನ್ 4, ವಿಶ್ವ ಹಿಂದೂ ಪರಿಷತ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3, ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ. ಪ್ರಶ್ನೆ ಸಂಖ್ಯೆ 10. ರಾಮಮಂದಿರದ ಅಡಿಪಾಯದಲ್ಲಿ ಬಳಸಲಾದ ಶಾಲಿಗ್ರಾಮ ಕಲ್ಲಿನ ಮಹತ್ವವೇನು? ಆಪ್ಷನ್ 1, ವಿಷ್ಣುವಿನ ಸಂಕೇತ. ಆಪ್ಷನ್ 2, ರಾಮನ ಹೆಜ್ಜೆ ಗುರುತು. ಆಪ್ಷನ್ 3, ಒಂದು ಪವಿತ್ರ ತೀರ್ಥಸ್ಥಳ. ಆಪ್ಷನ್ 4, ಇದರಲ್ಲಿ ಎಲ್ಲವೂ ಸರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, ರಾಮನ ಹೆಜ್ಜೆ ಗುರುತು. ಪ್ರಶ್ನೆ ಸಂಖ್ಯೆ 11. ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಕಾರ್ಯದರ್ಶಿ ಯಾರು? ಆಪ್ಷನ್ 1, ಸಚಿನ್ ರೇ. ಆಪ್ಷನ್ 2, ಚಂಪತ್ ರಾಯ್. ಆಪ್ಷನ್ 3, ಪವನ್ ರಾಯ್. ಆಪ್ಷನ್ 4, ಮನೋಜ್ ಶರ್ಮಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2, ಚಂಪತ್ ರಾಯ್. ಪ್ರಶ್ನೆ ಸಂಖ್ಯೆ 12. ರಾಮಮಂದಿರದ ಸುತ್ತ ನಾಲ್ಕು ಕಡೆಗಳಲ್ಲಿ ಏನೇನಿರುತ್ತದೆ? ಆಪ್ಷನ್ 1, ನಾಲ್ಕು ಮಂದಿರ. ಆಪ್ಷನ್ 2, ನಾಲ್ಕು ಕಂಬ. ಆಪ್ಷನ್ 3, ನಾಲ್ಕು ಧ್ವಜ. ಆಪ್ಷನ್ 4, ಇವುಗಳಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ನಾಲ್ಕು ಮಂದಿರ. ಪ್ರಶ್ನೆ ಸಂಖ್ಯೆ 13. ರಾಮಲಲ್ಲಾ ಮೂರ್ತಿಯ ಎತ್ತರ ಎಷ್ಟು? ಆಪ್ಷನ್ 1, 51 ಅಡಿ. ಆಪ್ಷನ್ 2, 61 ಅಡಿ. ಆಪ್ಷನ್ 3, 71 ಅಡಿ. ಆಪ್ಷನ್ 4, 55 ಅಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, 51 ಅಡಿ. ಪ್ರಶ್ನೆ ಸಂಖ್ಯೆ 14. 22 ಜನವರಿ 2024ರಂದು ಅಯೋಧ್ಯೆಯಲ್ಲಿ ಸುಡಲು ತಂದಿರುವ ಅಗರಬತ್ತಿಯ ಉದ್ದ ಎಷ್ಟು? ಆಪ್ಷನ್ 1, 106 ಅಡಿ. ಆಪ್ಷನ್ 2, 105 ಅಡಿ. ಆಪ್ಷನ್ 3, 101 ಅಡಿ. ಆಪ್ಷನ್ 4, 108 ಅಡಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4, 108 ಅಡಿ. ಪ್ರಶ್ನೆ ಸಂಖ್ಯೆ 15. ಅಯೋಧ್ಯೆಯ ರಾಮಮಂದಿರದಲ್ಲಿ ಎಷ್ಟು ಮಹಡಿಗಳಿವೆ? ಆಪ್ಷನ್ 1, ಮೂರು ಮಹಡಿಗಳಿವೆ. ಆಪ್ಷನ್ 2, ಆರು ಮಹಡಿಗಳಿವೆ. ಆಪ್ಷನ್ 3, ಎರಡು ಮಹಡಿಗಳಿವೆ. ಆಪ್ಷನ್ 4, ನಾಲ್ಕು ಮಹಡಿಗಳಿವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1, ಮೂರು ಮಹಡಿಗಳಿವೆ. ಪ್ರಶ್ನೆ ಸಂಖ್ಯೆ 16. ಅಯೋಧ್ಯೆಯ ರಾಮಮಂದಿರದ ಮುಖ್ಯ ಮಂಟಪದ ಎತ್ತರ ಎಷ್ಟು? ಆಪ್ಷನ್ 1, 190 ಅಡಿ.